ಈ ಬಾರಿಯ ಚುನಾವಣೆಯಲ್ಲಿ ಬಿ ಜೆ ಪಿ ಅಂದರೆ ಎನ್ ಡಿ ಎ ಮೈತ್ರಿಕೂಟ ನಾನೂರು ಕ್ಷೇತ್ರ ಗೆಲ್ಲತ್ತೆ ಅಂತ ಕಳೆದ ಎರಡು ಮೂರು ತಿಂಗಳಿಂದ ಖುದ್ದು ನರೇಂದ್ರ ಮೋದಿ ಅವರು ಸೇರಿದಂತೆ ಬಿ ಜೆ ಪಿ ನಾಯಕರು ಹೇಳ್ಕೊಂಡು ಬರ್ತಾನೆ ಇದ್ದರು. ಆದರೆ ಒಂದು ತಿಂಗಳಿಂದ ಆ ನಾನೂರು ಅನ್ನೋ ಮಾತು ಕಡಿಮೆ ಆಗ್ತಾ ಇದೆ. ನಾನೂರಿಗಿಂತ ಕಡಿಮೆ ತಗೋತೀವಿ, ಬಹುಮತ ಪಡಿತೀವಿ, ನಾನೂರು ತಗೊಳ್ಳೋದಿಲ್ಲ, ಮುನ್ನೂರಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ತೀವಿ ಅನ್ನೋ ಅಷ್ಟರ ಮಟ್ಟಿಗೆ ಮಾತು ಬದಲಾಗಿದೆ. ಆದರೆ ಪರಿಸ್ಥಿತಿ ಬೇರೆ ರೀತಿಯಲ್ಲೇ ಇದೆ ಅಂತೇಳಿ ಹಲವು ಚುನಾವಣಾ ತಜ್ಞರು, ರಾಜಕೀಯ ವಿಶ್ಲೇಷಕರು ತಮ್ಮದೇ ಆದಂಥ ಸರ್ವೆ ರಿಪೋರ್ಟ್ಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು ಈಗ ಬಿ ಜೆ ಪಿ ನಾಯಕರಿಗೆ ಸ್ವಲ್ಪ ತಳಮಳ ಸೃಷ್ಟಿ ಮಾಡಿರ್ಬೋದು. ಈಗ ಅವರು ಕೊನೆಯ ಅಸ್ತ್ರ ಎಂಬಂತೆ prashanth kishore ಅವ್ರನ್ನ ಮುಂದೆ ಬಿಟ್ಟು ನಮಗೆ ಮುನ್ನೂರಕ್ಕಿಂತ ಹೆಚ್ಚು ಕ್ಷೇತ್ರಗಳು ಗೆಲ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿಸ್ತಾ ಇದ್ದಾರಾ ಅನ್ನೋ ಚರ್ಚೆ ಶುರುವಾಗಿರೋದು. ಮೊನ್ನೆ ಅಷ್ಟೇ prashanth kishore ಅವರು ಖಾಸಗಿ ಸುದ್ದಿವಾಹಿನಿಯಲ್ಲಿ ಸಂದರ್ಶನವನ್ನು ಕೊಡ್ತಾ ಇರ್ತಾರೆ. ಅಲ್ಲಿ ಹಿರಿಯ ಪತ್ರಕರ್ತ karan thapar ಅವರು ಅವರಿಗೆ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಆ ಸಂದರ್ಶನದಲ್ಲಿ ನಡೆದಂತಹ ಒಂದು ಘಟನೆ ಈಗ ದೇಶಾದ್ಯಂತ ಭಾರಿ ಚರ್ಚೆ ಆಗ್ತಿರೋದು. karan thapar ಅವರು prashanth kishore ಅವರು ಕೇಳ್ತಾರೆ, ನೀವು ಈ ಬಾರಿ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರಕ್ಕಿಂತ ಹೆಚ್ಚು ಕ್ಷೇತ್ರದಲ್ಲಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದೀರಿ ಅಲ್ವಾ, ಹಾಗಾದರೆ ನೀವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ಸೋಲುತ್ತೆ ಅಂತ ಹೇಳಿದ್ರಿ, ಯಾಕೆ ಮತ್ತೆ ಅಲ್ಲಿ ಕಾಂಗ್ರೆಸ್ ಗೆಲ್ತು, ನೀವು ಹೇಳಿದ ಅಲ್ಲಿಗೆ ಸುಳ್ಳಾಯ್ತಲ್ಲ ಅಂತ ಹೇಳ್ತಾರೆ. ತಕ್ಷಣವೇ prashanth kishore ರೊಚ್ಚಿ ಹೇಳ್ತಾರೆ, ನಾನೆಲ್ಲಿ ಹೇಳಿದ್ದೀನಿ ನಾನೆಲ್ಲಿ ಹೇಳಿದ್ದೀನಿ ಅದನ್ನು ತೋರಿಸಿ ಫಸ್ಟು, ಸುಮ್ಮನೆ ಏನೇನು ಹೇಳ್ಬಾರ್ದು, ನಾನು ಆ ರೀತಿ ಮಾತಾಡ್ರಿಂದ ನನಗೆ ವೀಡಿಯೋ ತೋರಿಸ್ಬಿಡಿ ನೋಡೋಣ ಅಂತ ಹೇಳ್ತಾರೆ. ಆಗ karan thapar ಅವರು, ಆಯಿತು ನೀವು ಮಾತಾಡಿರೋ ವೀಡಿಯೋ ಅಂತೂ ಇಲ್ಲ, ಆದರೆ ನೀವೇನು ಅದನ್ನು ಹೇಳಿದ್ರಿ ಅವತ್ತು ಹೇಳಿಕೆ, ಅದ್ರ ಬಗ್ಗೆ ಪ್ರಮುಖ ಪತ್ರಿಕೆಗಳಲ್ಲಿ ಸುದ್ದಿ ಪ್ರಕಟವಾಗಿದೆ, ಆ ಪತ್ರಿಕೆಯ ಕಟಿಂಗ್ಸ್ ನನ್ನ ಹತ್ರ ಇದೆ, ಬೇಕಾದ್ರೆ ನೋಡ್ತೀರಾ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಅವ್ರು ಏನೇನೋ ಬರ್ಕಂತಾರೆ ಹಾಗೆ ಹೇಗೆ ಅಂತ ಹೇಳ್ತಾರೆ. ಆಗ karan thapar ಅವರು, ನೀವೇ ಟ್ವೀಟ್ ಮಾಡಿದ್ದೀರಿ, ಆ ಕಟಿಂಗ್ಸು ನನ್ನ ಹತ್ರ ಇದೆ ಅಂದ ತಕ್ಷಣ prashanth kishore ಅವರು ಸ್ವಲ್ಪ ಅವ್ರ ಮಾತಿನ ದಾಟಿನ ಬದಲಾಯಿಸ್ಕೋತಾರೆ, ಸ್ವಲ್ಪ ಸೈಲೆಂಟ್ ಆಗಕ್ಕೆ ಶುರು ಮಾಡ್ತಾರೆ. ಕಡೆಗೆ karan thapar ಅವರು, ನೀವು ಈ ಸಂದರ್ಶನದಲ್ಲಿ ಕುತ್ಕೋತಿರೋ ಹೋಗ್ತಿರೋ ಅಂತ ಹೇಳ್ತಾರೆ. ನಾನೇ ಹೆದರ್ಕೊಂಡು ಹೋಗ್ಲಿ, ನಾನು ನಿಮ್ಗೆ ಏನೇ ಪ್ರಶ್ನೆ ಕೇಳಿದ್ರು ಉತ್ತರ ಕೊಡೋಷ್ಟು ತಾಕತ್ತು ನನಗಿದೆ, ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಇದ್ದಂಥ ಗ್ಲಾಸ್ನಲ್ಲಿ ನೀರು ತೊಗೊಂಡು ಕುಡಿತಾರೆ. ಸಂದರ್ಶನ ಮುಂದುವರಿಯುತ್ತೆ. ಈಗ ಇಲ್ಲಿ ಚರ್ಚೆ ಆಗ್ತಾ ಇರೋದೇನೆಂದರೆ, ಹೌದಲ್ವಾ prashanth kishore ಅವರು ಹಿಂದೆ ಹೇಳಿದ್ದು ಎಷ್ಟೊಂದು ಸರಿ ಸುಳ್ಳಾಗಿದೆಯಲ್ಲ ಪ್ರೆಡಿಕ್ಷನ್ನು, ಮತ್ತು ಇದನ್ನು ಹೇಗೆ ನಂಬೋದು, ಮುನ್ನೂರಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, ಇದನ್ನು ನಾವು ನಂಬೋದಾ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಜೊತೆಗೆ prashanth kishore ಅವರು ಹೇಳೋ ಮಾತನ್ನು ಜನಗಳು ಚರ್ಚೆ ಮಾಡ್ತಿರೋದು. prashanth kishore ಹೇಳ್ತಾರಲ್ಲ, ದೇಶದಲ್ಲಿ ನರೇಂದ್ರ ಮೋದಿಯವ್ರ ಬಗ್ಗೆ ಬೇಸರ ಇದೆ, ಆದರೆ ಆಕ್ರೋಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏನಪ್ಪ ಇದು, ಅಳಿಯಲ್ಲ ಮಗಳ ಗಂಡ ಅಲ್ವಾ, ಬೇಸರ ಇದ್ರೂ ಒಂದೇ ಆಕ್ರೋಶ ಇದ್ರೂ ಒಂದೇ, ಏನಿದು, ಏನು ಈ ರೀತಿ ಮಾತಾಡ್ತಾ ಇದ್ದಾರಲ್ಲ, ಬೇಸರ ಇದೆಯಂತೆ ಆದರೆ ಆಕ್ರೋಶ ಇಲ್ವಂತೆ, ಏನಪ್ಪ ಇವ್ರದ್ದು ಯಾವ ರೀತಿಯ ಪ್ರೆಡಿಕ್ಷನ್ ಆಗಾರ ಇವ್ರದ್ದು, ಯಾವ ರೀತಿಯ ವಿಶ್ಲೇಷಣೆ ಇವ್ರದ್ದು ಅಂತ ಹೇಳ್ಬಿಟ್ಟು ಜನನೇ ಪ್ರಶ್ನೆ ಮಾಡುವಂಥ ಸಂದರ್ಭ ಬಂದಿದೆ. ಜೊತೆಗೆ ಅವರು ಹಿಂದೆ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಗೆಲ್ಲಲ್ಲ ಅಂತ ಹೇಳಿದರು, ಅಲ್ಲಿ ಕಾಂಗ್ರೆಸ್ ಗೆಲ್ತು. ಮತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಷ್ಟು ಸುಲಭವಾಗಿ ಅಧಿಕಾರ ಹಿಡಿಯೋದಕ್ಕೆ ಸಾಧ್ಯವಿಲ್ಲ, ಅವ್ರು ಅಂದ್ಕೊಂಡಂಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಭಾಳ ದೊಡ್ಡ ಸಾಧನೆ ಮಾಡೋಕ್ಕಾಗಲ್ಲ ಅಂತ ಹೇಳಿದರು. ಆದರೆ ಕಾಂಗ್ರೆಸ್ ಮೂವತ್ತು ವರ್ಷಗಳ ಬಳಿಕ ಕರ್ನಾಟಕದಲ್ಲಿ ಬಹುದೊಡ್ಡ ಸಾಧನೆಯನ್ನು ಮಾಡುತ್ತೆ, ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಗೆದ್ದು ಅಧಿಕಾರವನ್ನು ಹಿಡಿಯುತ್ತೆ. ಮತ್ತು ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲಕ್ಕಾಗಲ್ಲ ಅಂತ ಇದೇ prashanth kishore ಅವರು ಹೇಳಿದರು, ಅಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿಯುತ್ತೆ. ಹೀಗಾಗಿ prashanth kishore ಅವರು ಈಗ ಆಡ್ತಿರುವಂಥ ಮಾತಿಗೆ ಬೆಲೆನೇ ಇಲ್ವಾ ಅನ್ನೋ ಚರ್ಚೆ ಶುರುವಾಗಿರೋದು. ಅದನ್ನೇ karan thapar ಅವರು ಕೇಳೋದು. ನೀವು ಈ ಹಿಂದೆ ಹೇಳಿದ ಎಷ್ಟೊಂದು ಪ್ರೆಡಿಕ್ಷನ್ ಸುಳ್ಳಾಗಿದೆಯಲ್ಲ ಅಂದ ತಕ್ಷಣ ಅವರಿಗೆ ಕೋಪ ಬರುತ್ತೆ, ನಾನು ಮಾತಾಡಿರೋ ವೀಡಿಯೋಗಳನ್ನ ತೋರಿಸಿ ಅಂತ ಹೇಳ್ತಾರೆ. ಆದರೆ ಪ್ರಮುಖ ದಿನಪತ್ರಿಕೆಗಳಲ್ಲಿ ಪ್ರಶಾಂತ್ ಮಾತಾಡಿದ್ದ ವಿಚಾರದ ಬಗ್ಗೆ ವರದಿ ಪ್ರಕಟವಾಗಿತ್ತು. ಅದೆಲ್ಲ ತೋರಿಸಿದ ತಕ್ಷಣ ಈಗ prashanth kishore ಸೈಲೆಂಟ್ ಆಗಿದ್ದಾರೆ. ಈಗ prashanth kishore ಅವರ ಈ ಹಿಂದಿನ ಭವಿಷ್ಯಗಳು ಮತ್ತು ಈಗ ಅವರು ಲೋಕಸಭಾ ಚುನಾವಣೆಯ ಬಗ್ಗೆ ನುಡಿತಾ ಇರುವ ಭವಿಷ್ಯದ ಬಗ್ಗೆ ಜನ ಚರ್ಚೆ ಮಾಡ್ತಾ ಇದ್ದಾರೆ, ಎರಡಕ್ಕೂ ತಾಳೆ ಹಾಕಿ ನೋಡ್ತಾ ಇದ್ದಾರೆ. prashanth kishore ಹೇಳಿರುವಂತಹ ಭವಿಷ್ಯ ಸತ್ಯವಾಗತ್ತಾ, ಹಿಂದೆ ಹೇಳಿದಂಥ ಭವಿಷ್ಯಗಳು ಸುಳ್ಳೇ ಆಗಿಲ್ವಾ ಅಂತೇಳಿ ಜನ ಪ್ರಶ್ನೆ ಮಾಡ್ತಾ ಇರೋದು. ನಿಜಕ್ಕೂ ಇದು ಪ್ರಶಾಂತ್ ಕಿಶೋರ್ಗೆ ಭಾರಿ ಮುಜುಗರದ ಪ್ರಸಂಗ ಅಂತಲೇ ಹೇಳ್ಬಹುದು.